Hi, hello, good morning friends. ಈ ದಿನ ನಿಮಗೆ ಅತಿ ಕಡಿಮೆ ಸಮಯದಲ್ಲಿ ದೋಸೆನ ಉದ್ದಿನಬೇಳೆ ಮತ್ತು ಎಣ್ಣೆ ಬಳಸದೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬೇಕಾದಂಥ ಸಾಮಗ್ರಿಗಳು: 2 ಗ್ಲಾಸ್ ದೋಸೆ ಅಕ್ಕಿ ಹಾಗೂ 1 ಗ್ಲಾಸ್ ಅವಲಕ್ಕಿ, ಒಂದು ಸ್ಪೂನ್ ಮೆಂತ್ಯಕಾಳು. ಚೆನ್ನಾಗಿ 2 ಗಂಟೆಗಳ ಕಾಲ ನೆನೆಸಿ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಅಂದರೆ ದೋಸೆ ಹಿಟ್ಟಿನ ಥರ ಚೆನ್ನಾಗಿ ರುಬ್ಕೋಬೇಕು. ನಂತರ ಇದನ್ನು 1ರಿಂದ 1.5 ಗಂಟೆ ನೆನೆಯಲು ಬಿಡಿ. ಅದಾದ ಮೇಲೆ ದೋಸೆಗೆ ಟ್ರೈ ಮಾಡಿ, ದೋಸೆ ಹಾಕಲಿಕ್ಕೆ ಟ್ರೈ ಮಾಡಿ. ದೋಸೆ ಚೆನ್ನಾಗಿ ಬರುತ್ತೆ, ಮೃದುವಾಗಿರುತ್ತೆ. ಮೆತ್ತಗೆ ನಾವು ದೋಸೆ ಹೇಗೆ ಮಾಡ್ತೀವೋ ಅದೇ ಥರ ಇರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್, ನೀವು ಮನೆಯಲ್ಲಿ ಚೆನ್ನಾಗಿ ಬರುತ್ತೆ ದೋಸೆ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು friends. Have a nice day.